ಅವ್ರ ವಿಡಿಯೋ ಮಾಡಿಲ್ಲ, ಇವ್ರ ವಿಡಿಯೋ ಮಾಡಿಲ್ಲ, ಈ ಥರ ಇನ್ಕಂಪ್ಲೀಟ್ ಕೆಲಸ ಮಾಡೋದಕ್ಕೆ ಏಂತಕ್ಕೆ ಮಾತಾಡ್ಬೇಕು ನೀವುಗಳು? ಯಾವ ನಂಬಿಕೆ ಮೇಲೆ ಈ ದೇಶದಲ್ಲಿ ಜೀವನ ಮಾಡಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ. By the people, of the people ನಾನು ಒಪ್ಕೊಂತೀನಿ. ನೋಟಿಸ್ ಕಳಿಸಿದಾರಂತೆ ಇವಾಗ ಸಮೀರಿಗೆ. ಗೌಡ್ರು ಅಂತ ಅಡ್ರೆಸ್ ಮಾಡಿಬಿಟ್ಟಿದ್ದಾರೆ ಅವ್ರ ವಿಡಿಯೋನಲ್ಲಿ. ದೊಡ್ಡವರು ಅಂತ ಕರೆಯೋಣ, ನಮ್ಗೆ ಹತ್ರನೇ ದೊಡ್ಡವರು. ನನ್ನ ಮದುವೆ ಆಗಿದ್ದು ಧರ್ಮಸ್ಥಳದಲ್ಲೇ. ನನ್ನ ಮದುವೆ ಫಸ್ಟ್ ಕಾರ್ಡ್ ಕೊಟ್ಟಿದ್ದು ದೊಡ್ಡವ್ರಿಗೇನೆ. ಈ ಕೇಸಲ್ಲಿ ಏನು ಮಾಡ್ಬೋದು ನಾವು ಅಂದರೆ, ನಮಸ್ಕಾರ ಕರ್ನಾಟಕ. ಕಳೆದ ಒಂದು ವಾರದಿಂದ ಯಾವ ಫೋಟೋ ಹಾಕಲಿ, ಯಾವ ವೀಡಿಯೋ ಹಾಕಲಿ, ಯಾವ ರೀಲ್ಸ್ ಹಾಕಲಿ, ಬ್ರೋ ನೀನು ಅದ್ರ ಬಗ್ಗೆ ಮಾತಾಡು, ಬ್ರೋ ನೀನು ಇದ್ರ ಬಗ್ಗೆ ಮಾತಾಡು. ಸೊ ಫಸ್ಟು ಇದು ನಮ್ಮ KSRTC bus ಡ್ರೈವರ್ಗೆ ಅಟ್ಯಾಕ್ ಮಾಡಿದ್ರಲ್ಲ, ಸೊ ಬಾರ್ಡ್ರಲ್ಲಿ, ಬೆಳಗಾವಿ ಅನ್ಕೋತೀನಿ. ಸೊ ಅದ್ರ ಬಗ್ಗೆ ಸುಮಾರು ಜನ ಅದ್ರ ಮಾತಾಡಿ ಮಾತಾಡಿ ಅಂತ ಹೇಳ್ತಾಯಿದ್ರು. ಎಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಿ ಕೆಲವು ಇನ್ಫ್ಲೂಯೆನ್ಸರ್ಸು ಅವ್ರ ವೀಡಿಯೋ ಮಾಡಿಲ್ಲ, ಇವ್ರ ವೀಡಿಯೋ ಮಾಡಿಲ್ಲ, ಏಂತಕ್ಕೆ ವೀಡಿಯೋ ಮಾಡ್ತಾ ಇಲ್ಲ, ಅದು ಇದು ಅಂದ್ಕೊಂಡು ಇನ್ಫ್ಲೂಯೆನ್ಸರ್ಸೇ ಆ ಥರ ಹೇಳೋದು. I don't know for what reason. ನೀನು ಮಾತಾಡ್ತಾ ಇದೆಯಲ್ಲ ಗುರು, ಇನ್ನೂ ಏನು ಇವಾಗ ನೀನು ನಿನ್ನ ಪೇಜ್ ಇರೋದೇ ಅದಕ್ಕೋಸ್ಕರ ಅಲ್ವಾ? ನೀನು ಮಾತಾಡ್ತಾ ಇದೆಯಲ್ವಾ? ತಿರ್ಗಾ ಏನು ಅವ್ನು ವೀಡಿಯೋ ಮಾಡಿಲ್ಲ, ಇವ್ನು ವೀಡಿಯೋ ಮಾಡಿಲ್ಲ, ಏನು ಮಾತಾಡಿ ಏನಂತ ಮಾತಾಡೋದು ಹೇಳಿ? ಸೊ ಇದು ಫಸ್ಟ್ ಫ್ಯೂ ಡೇಸು ಇದು ಕಂಡಕ್ಟರ್ ಮೇಲೆ ಅಟ್ಯಾಕ್ ಆಗಿತ್ತಲ್ಲ, ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂದ್ಬಿಟ್ಟು ಇಲ್ಲಿ ಜನ ಆ್ಯಕ್ಚುಲಿ ಜಾಸ್ತಿ ಇದ್ರ ಬಗ್ಗೆ ಹೇಳ್ತಾ ಇರಲಿಲ್ಲ. ಬಟ್ ಕೆಲವು ಇನ್ಫ್ಲೂಯೆನ್ಸರ್ಸ್ ಇನ್ಸ್ಟಾಗ್ರಾಮಲ್ಲಿ ಆ ಥರ ಮಾತಾಡ್ತಿದ್ರು. ಸೊ ಅದು ಪೊಲೀಸರೆಲ್ಲ ಆಲ್ರೆಡಿ ಇನ್ವಾಲ್ವ್ ಆಗಿದ್ದಾರೆ, ನೀವು ನ್ಯೂಸಲ್ಲೂ ನೋಡಿರ್ತೀರಾ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮೋಸ್ಟ್ಲಿ, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಏನು ಅಂತ. ಅದು already it has taken its own legal procedure. ಅದರಲ್ಲಿ ತಿರ್ಗಾ ಏನು ನಾವು ಮಾತಾಡೋಕೆ ಏನಿದೆ ಅಂತ. ಸ್ವಲ್ಪ ದಿವಸ ಆದಮೇಲೆ ಅದೇನೋ ಕೇಸ್ ಏನೋ ವಾಪಸ್ ತೊಗೊಂಡ್ರು ಅಂತ ಯಾರೋ ಹೇಳಿದ್ರು. ಸೊ I don't know, ಅದು I lost track of it. ಅದ್ರಲ್ಲಿ ಏನು ಪ್ರೋಗ್ರೆಸ್, ಇವಾಗ ಏನು ಬೆಳವಣಿಗೆ ಆಗಿದೆ ಅದು ಗೊತ್ತಿಲ್ಲ. ಸೊ ನೀವು ಯಾರು ಮಾತಾಡ್ತಾ ಇದ್ರಲ್ಲ, ಅವ್ರು ಮಾತಾಡಿಲ್ಲ ಇವ್ರು ಮಾತಾಡಿಲ್ಲ ಅಂತ, ಅದ್ರ ಅಪ್ಡೇಟ್ಸ್ ಕೊಡ್ಬೇಕು ತಾನೇ ನೀವೇನೆ. ಸುಮ್ಮನೆ ಅಟ್ಯಾಕ್ ಆದಾಗ ಅವ್ನು ಮಾತಾಡಿಲ್ಲ ಇವ್ನು ಮಾತಾಡಿಲ್ಲ ಅಂತ ವೀಡಿಯೋ ಹಾಕೋರು ನೀವು. ಅದು ಎಲ್ಲಿಗೆ ಬಂತು ಪ್ರೊಸೀಡಿಂಗ್ಸು, ಏನು ನಡೀತಾ ಇದೆ, ಯಾಕೆ ಈ ಕೆಲಸ ಡಿಲೇ ಆಗ್ತಾ ಇದೆ, ಯಾಕೆ ಇದಾಗಿಲ್ಲ, ಯಾಕೆ ಇದಾಯಿತು, ಏನು ಅಪ್ಡೇಟ್ಸ್ ಅದ್ರ ಬಗ್ಗೆ ಅಂತಲೂ ಹೇಳ್ಬೇಕು ತಾನೇ ನೀವು. ಅರ್ಧಕ್ಕರ್ಧ ನೀವೇ ಬಿಟ್ಬಿಟ್ರೆ, ಅರ್ಧ ದಾರಿಯಲ್ಲಿ ಬಿಟ್ಬಿಡ್ತಾರೆ. ಸ್ಟಾರ್ಟಿಂಗಲ್ಲಿ ಮಾತ್ರ ವೀಡಿಯೋ ಮಾಡ್ತಾರೆ, ಆಮೇಲೆ ಅದು ಏನಾಯಿತು ಅಂತ ಯಾರಿಗೂ ಗೊತ್ತಾಗಲ್ಲ, ಹಂಗೆ ಮಾಡ್ಬಿಡ್ತಾರೆ. ಈ ಥರ ಇನ್ಕಂಪ್ಲೀಟ್ ಕೆಲಸ ಮಾಡೋದಕ್ಕೆ ಏಂತಕ್ಕೆ ಮಾತಾಡ್ಬೇಕು ನೀವುಗಳು? ಸೊ ಒಂದು 2-3 ದಿವಸ ಲಾಸ್ಟ್ ವೀಕಲ್ಲಿ ಅದ್ರ ಬಗ್ಗೆ ಇತ್ತು. ಸೊ ನಾವು ಇಲ್ಲಿ ರಾಮೇಶ್ವರಂ ರೈಡ್ ಹೊಟ್ಟಿದ್ದು, ನೀವು ನೋಡ್ತಾ ಇರ್ತೀರಾ ಮೋಸ್ಟ್ಲಿ DV ಇನ್ ಕನ್ನಡನಲ್ಲಿ ಇವಾಗ ರೈಡ್ ವೀಡಿಯೋಸು ಅಪ್ಲೋಡ್ ಆಗ್ತಾ ಇದೆ. So we are back Tuesday night ವಾಪಸ್ ಬಂದು, ಇವತ್ತು ಗುರುವಾರ. ಸೊ ನಾವು ರಾಮೇಶ್ವರಮಲ್ಲಿ ಇದ್ದಾಗ ಅನಿಸುತ್ತೆ, ಈ ಸಮೀರ್ MD ಅನ್ನೋರು ಈ ದೂತ ಅನ್ನೋ ಚಾನಲಲ್ಲಿ ಈ ಸೌಜನ್ಯ ಅವ್ರ ಕೇಸ್ ಬಗ್ಗೆ ವೀಡಿಯೋ ಮಾಡಿ ಹಾಕಿದ್ರು. ಸೊ ಪ್ರಾಬ್ಲಿ ನಾವು ರೈಡಲ್ಲಿದ್ದಾಗೆ ಆಲ್ಮೋಸ್ಟ್ ಒಂದು 2-3 ಡೇಸ್ ಆಗಿತ್ತು ಅನ್ಸುತ್ತೆ ಆ ವೀಡಿಯೋ ಬಂದು. ಬಟ್ ಇನ್ನು ನಮ್ಮ ತನಕ ರೀಚ್ ಆಗಿರಲಿಲ್ಲ. ಬಟ್ ನಾವು ರೈಡಲ್ಲಿದ್ದಾಗ ವಾಪಸ್ ಬರೋ ದಿವಸ ಅನಿಸುತ್ತೆ, it had taken a full new turn. ತುಂಬಾ ವೈರಲ್ ಆಗೋಗಿತ್ತು, ಎಲ್ಲಿ ನೋಡಿದ್ರು ಅದ್ರ ಬಗ್ಗೆನೇ ಮಾತಾಡೋರು. ಯಾವ ಇನ್ಸ್ಟಾಗ್ರಾಮ್ ತೆಗೆದ್ರು ಟ್ರೋಲ್ ಪೇಜಸ್ಸು, ಮೀಮ್ ಪೇಜಸ್ಸು ಎಲ್ಲನೂ ಅದ್ರ ಬಗ್ಗೆನೇ ಜಾಸ್ತಿ ಫೀಡಲ್ಲಿ ಬರ್ತಾ ಇತ್ತು. ಸೊ ಆ ವಿಡಿಯೋ ನಾನು ನೋಡಿದಾಗ ಇನ್ನೂ ಒಂದು 30 ಲ್ಯಾಕ್ಸ್ ಪ್ಲಸ್ಸಲ್ಲಿತ್ತು. ಈಗ 1.4 ಕ್ರೋರ್ವರೆಗೂ ಓಡಿದೆ. So this has become a full trending news ಆಗಿಬಿಟ್ಟಿದೆ ಇವಾಗ ಕರ್ನಾಟಕದಲ್ಲಿ. ಸೊ ಇದರಿಂದ ಏನಾಗ್ತದೆ, ಎಲ್ಲ ಕ್ರಿಯೇಟರ್ಸ್ಗೂ ಸೌಜನ್ಯ ಬಗ್ಗೆ ಮಾತಾಡಿ, ಸಮೀರ್ ಅವ್ರ ಬಗ್ಗೆ ಮಾತಾಡಿ, ಸ್ಟ್ಯಾಂಡ್ ತೊಗೊಳ್ಳಿ. ಸೊ ನಮ್ಮ ವೀಡಿಯೋಸಲ್ಲೂ ಅಷ್ಟೇ, ನಾವು ರೈಡ್ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು DV ಇನ್ ಕನ್ನಡನಲ್ಲಿ. ಅದರಲ್ಲೂ ಮೆಜಾರಿಟಿ ಆಫ್ the comments ಅದೇನೆ, ಬ್ರೋ ಇದ್ರ ಬಗ್ಗೆ ಮಾತಾಡಿ, ಸಮೀರ್ ಅವ್ರಿಗೆ ನಿಮ್ಗೆ ಸಪೋರ್ಟ್ ಬೇಕು, ಹಾಗೆ ಹಿಂಗೆ ಅಂದ್ಕೊಂಡು. ಸೊ ನಾನು ಬಂದಿದ್ದ ದಿವಸ ವಾಪಸ್ ಬಂದ್ನಲ್ಲ, ಅವತ್ತು ಟ್ಯೂಸ್ಡೇ ಈವ್ನಿಂಗ್ ಅನಿಸುತ್ತೆ, ನೈಟಲ್ಲ ಈವ್ನಿಂಗೇ ಬಂದಿದ್ದು ನಾವು. ಟ್ಯೂಸ್ಡೇ ಈವ್ನಿಂಗು ಏನಾಯಿತು ಇದು ನೋಡೇ ಬಿಡೋಣ ಅಂದ್ಬಿಟ್ಟು ಒಂದು 38 ಮಿನಿಟ್ಸ್ ವೀಡಿಯೋ ಏನೋ ಅದು. ಸೊ ಫುಲ್ ಫುಲ್ ಕುತ್ಕೊಂಡು ನೋಡಿದೆ. ಸೊ ನೋಡಿದಾದ್ಮೇಲೆ ಒಂದು ಸ್ಟೋರಿ ಕೂಡ ಹಾಕಿದ್ದೆ, ಬ್ರದರ್ ಇದು ತುಂಬ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ನೀವು ತೊಗೊಂಡಿದ್ದೀರಾ, ಇದ್ರ ಮೇಲೆ ಕಂಟೆಂಟ್ ಮಾಡಿರೋದೇ ದೊಡ್ಡ ವಿಷಯ. Actually we definitely have to appreciate his guts. ಯಾಕಂದರೆ ಇದರಲ್ಲಿ ತುಂಬ ದೊಡ್ಡ ದೊಡ್ಡ ತಲೆಗಳು ಇನ್ವಾಲ್ವ್ ಆಗಿದೆ. It's not an easy job. ಇದ್ರ ಬಗ್ಗೆ ಮಾತಾಡೋಕ್ಕೆ ಪ್ರಾಬ್ಲಿ ನ್ಯೂಸ್ ಚಾನಲ್ ಅವರು ನೋಡಿ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡೋದಿಲ್ಲ. ಪ್ರಾಬ್ಲಿ ಅವರೆಲ್ಲ ಇವಾಗ ಬಿಸ್ನೆಸ್ ಮಾಡ್ಕೊಂಬಿಟ್ಟವ್ರೆ ನ್ಯೂಸ್ ಚಾನಲ್ ಅವರು, ಅವ್ರಿಗೆಲ್ಲ ಕ್ಯಾಶ್ ಹೊಡಿತಾರೆ, ಅವ್ರು ಸುಮ್ಮನೆ ಇರ್ತಾರೆ. ಬಟ್ ಈಗ ಯೂಟ್ಯೂಬ್ ಚಾನಲ್ಗಳೇ ನ್ಯೂಸ್ ಚಾನಲ್ಗಳ ಥರ ಆಗ್ಬಿಟ್ಟಿದ್ದಾವೆ. ಸೊ ನಾನೊಂದು ಸ್ಟೋರಿ ಹಾಕಿದ್ದೆ, ನಿಮಗೆ ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ, ನಮ್ಮ ಹುಲಿಪಡೆ, ನಮ್ಮ ಡಿವಿಯನ್ಸ್ ಎಲ್ಲರ ಸಪೋರ್ಟು ನಿಮ್ಗೆ ಇದ್ದೇ ಇರುತ್ತೆ. ನಿಮ್ಗೆ ಇದರಿಂದ ಏನೇ ತೊಂದರೆ ಆಗುತ್ತೆ ಅನ್ನೋದಿದ್ರೆ ನಾವು ನಿಲ್ತೀವಿ ಜೊತೆಯಲ್ಲಿ, ಏನೇ ಇರಲಿ ಅದು ಇಲ್ಲೀಗಲಾಗೆ ಏನೇ ತೊಂದರೆ ನಿಮಗೆ, ಬ್ರದರ್ ಇಂಥದ್ದೊಂದು ನನಗೆ ಈ ಥರ ತೊಂದರೆ ಕೊಡ್ತಾವ್ರೆ, ಈ ಥರ ಕಾಟ ಕೊಡ್ತಾವ್ರೆ ಅಂತ ಏನಾದರೂ ನೀವು ನಮ್ಮ ಹೆಲ್ಪ್ ಕೇಳಿದ್ದೆ ಆದರೆ, ನೀವು ಅಥವಾ ನಿಮ್ಮ ಕ್ಲೋಸ್ ಸರ್ಕಲಲ್ಲಿ ಇರೋರು ಆ ಥರದ ಇನ್ಫಾರ್ಮೇಷನ್ ನಮಗೇನಾದರೂ ಗೊತ್ತಾಯಿತು ಅಂದರೆ ಖಂಡಿತ ಎನಿ ಟೈಮ್ ಎನಿವೇರ್ ನಾವು ನಿಂತ್ಕೋತೀವಿ ನಿಮ್ಮ ಜೊತೆಲಿ. ನಿಮ್ಮ ರಕ್ಷಣೆಗೆ ಏನು ಬೇಕೋ ನಾವು ಇದ್ದೇ ಇರ್ತೀವಿ ನಿಮ್ಮ ಜೊತೆ. ಸೊ ನಾನು ಸ್ಟೋರಿಲೂ ಅದೇ ಹೇಳಿದೆ, ಇವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ, we are with Sameer definitely. So ಇದು ಒಬ್ಬ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸೋದೇ ಆಗಿದ್ರೆ ಈ ಹೋರಾಟ, ಖಂಡಿತ ಇದಕ್ಕೆ ಎಲ್ಲರೂ ಕೈ ಜೋಡ್ಸೋಣ. ಇದಕ್ಕಿಂತ ಇನ್ನೇನಿದೆ ಹೇಳಿ? ಮನುಷ್ಯತ್ವ ಅಂದಮೇಲೆ ಇವಾಗ ನಾಳೆ ದಿವಸ ನನಗೂ ಹೆಣ್ಮಗು ಆಗ್ಬೋದು, ನನ್ನ ತಂಗಿ ಇದ್ದಾಳೆ ಮನೆಯಲ್ಲಿ, ನನಗೂ ತಾಯಿ ಇದ್ದಾಳೆ, ನನಗೂ ಹೆಂಡತಿ ಇದ್ದಾಳೆ. Without a woman this world is nothing. ಯಾರೂ ಇರಲ್ಲ ಈ ಭೂಮಿ ಮೇಲೆ, ಜನರೇ ಇರಲ್ಲ ಹೆಣ್ಣಿಲ್ಲ ಅಂದರೆ. ಸೊ ಅಂತ ಹೆಣ್ಣಿಗೆ ರಕ್ಷಣೆ ಕೊಡಬೇಕಾಗಿರೋದು ನಮ್ಗಳ ಕರ್ತವ್ಯ. ಅದಕ್ಕೆ ಏನು ಬೇಕೋ ಯಾವ ಎಕ್ಸ್ಟೆಂಟಿಗೆ ಬೇಕಾದರೂ ಹೋಗೋಣ, we are always with you. But ಇಲ್ಲಿ ನನಗೊಂದು ಅರ್ಥ ಆಗ್ತಲ್ಲ, ಇವಾಗ ನಾವು ಮಾತಾಡೋದು ಬಿಟ್ಟು ಬರೀ ಏನು ಮಾಡೋಕ್ಕಾಗ್ತಿದೆ ಇಲ್ಲಿ? ಸುಮ್ಮನೆ ಅದ್ರ ಬಗ್ಗೆ ಮಾತಾಡಿ ಬ್ರೋ, ಇವ್ರ ಬಗ್ಗೆ ಮಾತಾಡಿ ಬ್ರೋ, ಏನಂತ ಮಾತಾಡ್ತೀವಿ ಗುರು? ಸಿ, ಇಲ್ಲಿ ಜನಸಾಮಾನ್ಯರಿಗೆ ಮಾತಾಡೋಕ್ಕೆ ಬಿಟ್ಟು ಬರೇನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾವುಗಳು ಮಾಡ್ಕೊಂಡಿರೋ ಸಿಸ್ಟಮ್ ಏನಿದೆ, ಈ ಡೆಮೋಕ್ರಸಿ ಅನ್ನೋ ಏನಿದೆ, ಇಲ್ಲಿ ಆ್ಯಕ್ಷನ್ ತಗೊಳ್ಳೋ ಅಥಾರಿಟಿ ಇರೋದು ಕಾನೂನಿಗೆ ಮಾತ್ರ. ಕೋರ್ಟು ತೀರ್ಮಾನ ಕೊಡ್ಬೋದು, ಪೊಲೀಸವ್ರು ಆ್ಯಕ್ಷನ್ ತೊಗೋಬೋದು. ಇದು ಬಿಟ್ಟು ಬೇರೆ ಯಾರಿಗೂ ಯಾವ ಅಥಾರಿಟಿನೂ ಇಲ್ಲ ಏನು ಮಾಡೋದಕ್ಕೆ. ಸೊ ಆ ಕಂಡಕ್ಟರ್ ಅವ್ರ ಕೇಸಲ್ಲೂ ಅದೇನೆ, ಪೊಲೀಸವ್ರ ಇನ್ವಾಲ್ವ್ಮೆಂಟ್ ಬಂದಿದೆ ಅಂದಮೇಲೆ ಜನಸಾಮಾನ್ಯರು ಏನಂತ ಮಾತಾಡ್ತಾರೆ ಇದರಲ್ಲಿ, ಏನಂತ ಮಾತಾಡಬೇಕು? ಲೀಗಲ್ ಪ್ರೊಸೀಡಿಂಗ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ತಾನೆ. So that will take its own turn. ಈ ಕೇಸಲ್ಲೂ ನೋಡಿ, ಇದು 12-13 ವರ್ಷದ ಹಳೆ ಕೇಸ್ ಇದು. ಇದರಲ್ಲಿ ಪೊಲೀಸವರು ಬಿಟ್ಬಿಟ್ಟವ್ರೆ, CBIಗೆ ಬಂದು CBI ಕೈಲೇ ಏನೂ ಮಾಡೋಕ್ಕಾಗಿಲ್ಲ. ಇನ್ನು ಕೋರ್ಟು, ನ್ಯಾಯಾಂಗ ಅಲ್ಲಿ ಏನು ತೀರ್ಪು ಕೊಡೋದಕ್ಕೆ ಅಲ್ಲಿ ಎವಿಡೆನ್ಸ್ಗಳಿಲ್ಲ. ಈ ಕೇಸೇ ಒಂಥರ ಚಿತ್ರಾನ್ನ ಕೇಸ್ ಇದು, ಫುಲ್ ಒಂಥರ ಕಾಂಪ್ಲಿಕೇಟೆಡ್ ಕೇಸ್ ಇದು. 100% ಹೇಳ್ತೀನಿ, ಈ ಕೇಸಲ್ಲಿ ಏನೂ ಆಗಲ್ಲ, ಯಾವ ಇಂಪ್ರೂವ್ಮೆಂಟ್ಸು ಆಗಲ್ಲ. ಇದನ್ನು ಬಿಟ್ಬಿಟ್ಟವ್ರೆ, ಗೌರ್ಮೆಂಟೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ಲೀಗಲ್ ಸಿಸ್ಟಮಿಗೆ ಬೇಕಾಗಿರೋ ಎವಿಡೆನ್ಸ್ ಈ ಕೇಸಲ್ಲಿ ಇಲ್ಲ. ಪೊಲೀಸವ್ರು ಮಾಡಬೇಕಾಗಿದ್ದ ಕೆಲಸ ಆ ಮೊಮೆಂಟು ಫ್ರೆಶ್ ಆಗಿದ್ದಾಗಲೇ ಆ ಪೊಲೀಸವ್ರು ಏನು ಕೆಲಸ ಮಾಡಬೇಕಾಗಿತ್ತು ಅದನ್ನು ಸರಿಯಾಗಿ ಮಾಡಿಲ್ಲ. ಸೊ ಅದು ಅಲ್ಲೇ ಬಿಗ್ಗೆಸ್ಟ್ ಹೊಡೆತ ತಿಂದಿರೋದೇ ಅಲ್ಲಿ ಸ್ಟಾರ್ಟಿಂಗಲ್ಲೇ. ಏನಂತಕ್ಕೆ ದುಡ್ಡು, ಪವರ್. ಸೊ ಡೆಮಾಕ್ರಸಿ ಅನ್ನೋದೇ ಒಂದು ದೊಡ್ಡ ಸುಳ್ಳಿದು. ಇದರಲ್ಲಿ by the people, of the people, for the people ಅಂತಾರೆ ಜನ. ಇದರಲ್ಲಿ ಆ್ಯಕ್ಚುಲಿ ಒಂದು ಚೇಂಜ್ ಇದೆ. By the people, of the people ನಾನು ಒಪ್ಕೊತೀನಿ, but it is not just for the people, it's for the rich people only. ಈ ಸಿಸ್ಟಮ್ಮು ರಿಚ್ ಪೀಪಲ್ಗೆ ಫೇವರ್ ಆಗಿ ಜಾಸ್ತಿ ಕೆಲಸ ಮಾಡೋದು, ಜನಸಾಮಾನ್ಯರಿಗೆ ಏನೂ ಮಾಡ್ಕೊಡಲ್ಲ ಈ ಸಿಸ್ಟಮ್ಮು. ಇಲ್ಲಿ ದುಡ್ಡೊಂದಿದ್ರೆ ಆಟೋಮೆಟಿಕ್ ಪವರು ಬರುತ್ತೆ, ಆ ಪವರ್ ಹಿಡ್ಕೊಂಡು ನೀನು ಒಬ್ಬ ಕ್ರಿಮಿನಲ್ನ ಸೇಫ್ ಗಾರ್ಡ್ ಮಾಡ್ಬೋದು, ಅದೇ ಒಬ್ಬ ಇನ್ನೋಸೆಂಟ್ನ ಫಿಟ್ ಮಾಡ್ಬಿಟ್ಟು ಒಳಗಡೆ ಕಳಿಸ್ಬೋದು. ಈ ಕೇಸಲ್ಲಿ ಆಗಿದ್ದು ಅದೇನೆ. ಸೊ ಅವ್ರು ಯಾರೋ ಸಂತೋಷ್ ರಾವೋ ಏನೋ, ಅವ್ರು ಸಂತೋಷ್ ಅನ್ನೋರು 8 ವರ್ಷ ಏನೋ ಜೈಲಲ್ಲಿ. 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಾನೆ ಇಷ್ಟೊಂದೆಲ್ಲ ಕಾನೂನಲ್ಲಿ ಸೆಕ್ಷನ್ಸು ಅದು ಇದು ಎಲ್ಲ ಇರೋದು. ಬಟ್ ಇಷ್ಟೆಲ್ಲ ಇದ್ದೂ ನೀವು ಒಬ್ಬ ಇನ್ನೋಸೆಂಟ್ನ ಫ್ರೇಮ್ ಮಾಡಿ ಒಳಗಡೆ ಕಳಿಸಿದ್ದೀರಾ, 8 ವರ್ಷ ಅವ್ನ ಜೀವನ ಹಾಳು ಮಾಡಿದ್ದೀರಾ, ಅವ್ರ ತಾಯಿನ ಕಿತ್ಕೊಂಡಿದ್ದೀರಾ ಅಂದರೆ who is paying for this? ನನ್ನ ಪ್ರಕಾರ ಲೀಗಲ್ ಸಿಸ್ಟಮ್ಮು ಇವನ್ನ ಕನ್ವಿಕ್ಟ್ ಮಾಡಿದರೆ, ಫಾಲ್ಸ್ ಕನ್ವಿಕ್ಟ್ ಮಾಡಿದರೆ ಅವ್ನಿಗೆ ಪರಿಹಾರ ಕೊಡಬೇಕಾಗಿರೋದು ಅವ್ರ ಜವಾಬ್ದಾರಿನೇ ತಾನೇ ಅದು. ಸೊ ಸಂತೋಷ್ ಅನ್ನೋರು ಆಚೆ ಬಂದಮೇಲೆ ಅವ್ರ ಜೀವನದಲ್ಲಿ ಆಗಿರೋ ನಷ್ಟನ ಪೂರ್ತಿ ಮಾಡಬೇಕಾಗಿರೋದು ಯಾರು? ಅದೇ ಸೇಮ್ ಕೋರ್ಟೇನೆ. ಯಾರು ಅವನಿಗೆ ತೀರ್ಪು ಕೊಟ್ಟು ಒಳಗಡೆ ಕಳಿಸಿದ್ರು ಅವ್ರುಗಳೇ ಇದನ್ನು ಸೆಟಲ್ ಮಾಡಬೇಕಾಗಿತ್ತು. ಅವ್ರು ಸತ್ತೋಗಿರೋ ಅವ್ರ ತಾಯಿನ ವಾಪಸ್ ತರೋಕ್ಕಾಗುತ್ತಾ? ಅಥವಾ ಮುಗ್ದೋಗಿರೋ ಅವ್ನು 8 ವರ್ಷದಲ್ಲೇ ಅವ್ನ ಲೈಫ್ ಟೈಮ್ನ ವಾಪಸ್ ತಂದ್ಕೊಡೋಕ್ಕಾಗುತ್ತಾ? ಅವ್ನ ಜೀವನದಲ್ಲಿ ಎಷ್ಟು ಚೇಂಜಸ್ ಆಗಿರುತ್ತೆ, ಎಷ್ಟು ಕಳ್ಕೊಂಡಿರ್ತಾನೆ, ಅದನ್ನೆಲ್ಲ ಯಾರು ವಾಪಸ್ ತಂದ್ಕೊಡೋರು? It's all money games. ಈ ಸಿಸ್ಟಮ್ ಮೇಲೆ ನಮಗೆ ನಂಬಿಕೆನೇ ಇಲ್ಲ, ಚಿಕ್ಕ ವಯಸ್ಸಿಂದಾನೇ ನೋಡ್ಬಿಟ್ಟಿದ್ದೀವಿ. ಇದು ತುಂಬ ಬಯಸ್ಡ್ ಸಿಸ್ಟಮ್. ಇದು ಸಾಹುಕಾರರಿಗೆ ಒಂಥರ ರಿಯಾಕ್ಟ್ ಮಾಡುತ್ತೆ, ಬಡವ್ರಿಗೆ ಒಂಥರ ರಿಯಾಕ್ಟ್ ಮಾಡುತ್ತೆ ಈ ಸಿಸ್ಟಮ್ಮು. ಅದ್ರ ಮೇಲೆ ಮಿಡಿಲ್ ಕ್ಲಾಸಿಗೆ ಅರ್ಧಂಬರ್ಧ ಮಾಡುತ್ತೆ ಈ ಸಿಸ್ಟಮ್ಮು. ಸೊ ಯಾವ ನಂಬಿಕೆ ಮೇಲೆ ಈ ದೇಶದಲ್ಲಿ ಜೀವನ ಮಾಡಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಓದ್ದವರು ಬುದ್ಧಿವಂತರೆಲ್ಲ ದೇಶ ಬಿಡ್ತಾವ್ರೆ. ಯಾಕಂದ್ರೆ ಈ ದೇಶದಲ್ಲಿ ಸೆಕ್ಯೂರಿಟಿ ಇಲ್ಲ ಗುರು, ನೀನು ದುಡ್ಡಿಲ್ಲ ಅಂದರೆ ನೀನು you are unsafe. ಇವಾಗ ಸಮೀರ್ ಏನೋ ಇಲ್ಲದೇ ಇರೋದೇನು ಹೇಳ್ಬಿಟ್ಟಿಲ್ವಲ್ಲ, ನಾವು ನೀವುಗಳು ಏನು ಕೇಳಿಸ್ಕೊಂಬಂದಿದ್ದೀವಿ ಲಾಸ್ಟ್ 12 ವರ್ಷದಿಂದ, ಅದ್ರ ಬೇಸಿಸ್ ಮೇಲೇ ಅದೇ ಡೇಟಾ ಮೇಲೇ ಒಂದು fresh video as a documentary ಒಂದು ಸಿಂಗಲ್ ವೀಡಿಯೋನಲ್ಲಿ ಎಲ್ಲ ಕವರ್ ಮಾಡ್ಕೊಂಡು ಬಂದಿದ್ದಾರೆ ಇನ್ಸಿಡೆಂಟ್ನ. ಅದಕ್ಕೆ ಪ್ರೂಫು ಇನ್ನೊಂದು ಮತ್ತೊಂದು ಗೊತ್ತಿಲ್ಲ. ಇವಾಗ ಅವ್ರಿಗೂ ನೋಟಿಸ್ ಕಳಿಸಿದಾರಂತೆ, ನೀನು ಹೇಳಿದ್ಯಲ್ಲಪ್ಪ ಇವೆಲ್ಲ, ಇದಕ್ಕೇನು ಪ್ರೂಫು ನೀನು ತಗೊಂಬ ಅಂತ ನೋಟಿಸ್ ಕಳಿಸಿದಾರಂತೆ ಇವಾಗ ಸಮೀರಿಗೆ. ಯಾಕಂದರೆ ಇದರಲ್ಲಿ ತುಂಬ ದೊಡ್ಡ ದೊಡ್ಡ ತಲೆಗಳು ಇನ್ವಾಲ್ವ್ ಆಗಿದೆ, ಅವ್ರ ರೆಪ್ಯುಟೇಷನ್ನು 1,000 ಇರ್ತವೆ. ಸೊ ಈಗ ಕೋರ್ಟಲ್ಲಿ ಇದಕ್ಕೆ FIR ಇಲ್ವಲ್ಲ, ಏನು ಯಾವ ಬೇಸಿಸ್ ಮೇಲೆ ಇವನಿಗೆ ನೋಟಿಸ್ ಕೊಟ್ಟಿದ್ದೀರಾ, ಹೆಂಗೆ ಕರಿತೀರಾ ಇವನ್ನ ಇಲ್ಲಿಗೆ ಅಂತ ಕೋರ್ಟೇ ಆ್ಯಕ್ಚುಲಿ ಇವಾಗ ಯಾರು ಸುವಮೋಟೋ ಕೇಸ್ ಹಾಕ್ಕೊಂಡಿದ್ದಾರಲ್ಲ ಪೊಲೀಸವರು, ಅವ್ರ ಮೇಲೆ ಕೋರ್ಟೇನೆ ಹೇಳಿದೆ, ನಿಮ್ಗೆ ಈ ರೈಟ್ಸ್ ಇಲ್ಲ, ಇನ್ನು ನಿಮ್ಗೆ ಅವನ್ನ ಕರ್ಸೋದಕ್ಕೆ ನೋಟಿಸ್ ಕೊಡೋಕ್ಕೂ ರೈಟ್ಸ್ ಇಲ್ಲ, FIR ಆಗಿಲ್ಲ, ಇದು ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಅಂತೆಲ್ಲ ಕೇಳಿದ್ದಾರೆ. ಇರಲಿ, ಅದೇನೇ ಇರಲಿ, ಇವರು ಅದಕ್ಕೆ ಏನೇನು ಬೇಕೋ ರೆಡಿ ಮಾಡ್ಕೊತಾರೆ ಇವಾಗ ಪೊಲೀಸವರು. ತಿರ್ಗಾ ಯಾರ ಕೈಲಾನ FIR ಹಾಕಿಸ್ತಾರೆ, ಅದೇನೋ ಅದ್ರದ್ದು ಅದು ನಡ್ಕೊಂಡು ಹೋಗುತ್ತೆ, ತಿರ್ಗಾ ಅದೇ ಕಥೆನೇ ಇದು. ಸೊ ಇದೇ ಕಾರಣಕ್ಕೆ ಸುಮಾರು ಜನ ಸುಮ್ಮನೆ ಇರೋದು, ನಮ್ಗೆ ಯಾಕಪ್ಪ ಬೇಕು ಅಂತ. ಇದರಲ್ಲಿ ಸುಮ್ಮನೆ ನಾವು ಮಾತಾಡ್ಬೋದೇ ಹೊರತು ಕಾನೂನು ದೃಷ್ಟಿಯಿಂದ ಯಾವ ಆ್ಯಕ್ಷನ್ನು ಯಾರ ಮೇಲೂ ತೊಗೊಳಕ್ಕಾಗಲ್ಲ. ಯಾಕಂದರೆ ಪ್ರೂಫ್ ಇಲ್ಲ, ಎವಿಡೆನ್ಸ್ ಇಲ್ಲ. I don't know ಇದರಲ್ಲಿ ಏನು ಮಾತಾಡಿ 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 ಅಂತೀರಾ, ಅದು ಏನು ಮಾತಾಡ್ಬೇಕು ನಂಗೆ ದೇವರನ್ನೇ ಅರ್ಥ ಆಗ್ತಾ ಇಲ್ಲ. ಸಿ, ಯಾರೋ ಹೇಳ್ತವ್ರೆ ಇನ್ಯಾರೋ ಕೇಳ್ತವ್ರೆ ಅಂತ ಎಲ್ಲದಕ್ಕೂ ಮಾತಾಡೋದಕ್ಕಾಗಲ್ಲ. There should be a point. ನನಗೂ ಮಾತಾಡೋದಕ್ಕೆ ಏನಾದರೂ ಇರಬೇಕು. ಗುರು ಹಿಂಗೆ ಮಾಡಿದ್ರೆ ಹಿಂಗೆ, ನಾನು ಮಾತಾಡೋದ್ರಿಂದ ಏನಾದ್ರು ಚೇಂಜ್ ಆಗುತ್ತೆ ಅನ್ನಂಗಿದ್ರೆ ಹೇಳಿ, ಗುರು ನೀನು ಇದು ಮಾತಾಡು ಎಲ್ಲ ಚೇಂಜ್ ಆಗಿಬಿಡುತ್ತೆ ಅಂತ ನಾನು ಮಾತಾಡ್ತೀನಿ. ಅದನ್ನೇ ನಾನು ಹೇಳಿಲ್ವಾ, ಇವಾಗ ಸೌಜನ್ಯ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂದ್ರೆ ಏನು ಬೇಕೋ ಮಾಡೋಣ, ಏನು ಮಾಡೋಣ ಅಂತ ಹೇಳ್ರಿ ನೀವೇ. ಎಲ್ಲರೂ ಮಾತಾಡ್ತಾನೆ ಅವರೇ, ನಡೆಯೋದು ನಡೀತಾನೆ ಐತೆ, ಈ ಕಡೆ ಗೌರ್ಮೆಂಟು ಸುಮ್ಮನೆ ಇದೆ, ಈ ಕಡೆ ಕೋರ್ಟು ಸುಮ್ಮನೆ ಇದೆ. ಆ್ಯಕ್ಷನ್ ತೊಗೋಬೇಕಾಗಿರೋದೇ ಅವ್ರುಗಳು, ನಮ್ಮ ಕೈಲಿ ಏನೂ ಇಲ್ಲ ಗುರು. ನಾವೇನಾದರೂ ಮಾಡೋಕೆ ಹೋಯ್ತು ಅಂದರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಈ ಸಿಸ್ಟಮ್ ಕಥೆನೇ ಹಿಂಗೆ. ಈ ಸಾಹುಕಾರರೆಲ್ಲ ಕಲ್ತ್ಕೊಂಡ್ಬಿಟ್ಟವ್ರೆ ಚೆನ್ನಾಗೆ ಈ ಸಿಸ್ಟಮಲ್ಲಿ ಹೆಂಗೆ ಆಟ ಆಡ್ಬೇಕು ನಾವು ಅಂತ. ಬಡವರು ಸುಮ್ಮನೆ ಬಾಯ್ ಬಡ್ಕೋತಾವ್ರು ಅಷ್ಟೇ. ಇದನ್ನೆಲ್ಲ ನೋಡ್ಬಿಟ್ಟೆ ನಮ್ಗೆ ಏನ್ರ ಮೇಲೂ ನಂಬಿಕೆನೇ ಇಲ್ಲ ಇವಾಗ. ದುಡ್ಡಿದ್ದವ್ರು ಅವ್ರ ಆಟಗಳು ಆಡ್ಕೊಂಡೇ ಇರ್ತಾರೆ, ಈ ಕಡೆ ಬಡವರು ಬಾಯ್ ಬಡ್ಕೊತಾನೆ ಇರ್ತಾರೆ. ಇದ್ರ ಮೇಲೆ ಏನು ಮಾಡೋಕ್ಕಾಗುತ್ತೆ, ಯಾರು ಏನು ಮಾಡೋಕ್ಕಾಗುತ್ತೆ ಹೇಳಿ? ನನಗೆ ಇನ್ಫ್ಯಾಕ್ಟ್ ಸಮೀರ್ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ. ಈ ವಿಡಿಯೋ ನೋಡೋವರೆಗೂ ನನಗೆ ಸಮೀರ್ ಯಾರು ಅಂತಲೂ ಗೊತ್ತಿಲ್ಲ, ಅವ್ರ ಚಾನಲ್ ಒಂದು ಈ ಥರ ದೂತ ಅಂತ ಒಂದು ಚಾನಲ್ ಇದೆ ಅಂತಲೂ ಗೊತ್ತಿಲ್ಲ. ಬಟ್ ಇಲ್ಲಿ ದೊಡ್ಡವ್ರು ಯಾರು ಅಂತ ನಮಗೆ ಚಿಕ್ಕ ವಯಸ್ಸಿಂದ ಗೊತ್ತು. ಸೊ ನಾನು ಏನಕ್ಕೆ ದೊಡ್ಡವರು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸಮೀರ್ ಅವ್ರು ಏನು ಮಾಡ್ಬಿಟ್ಟವ್ರೆ, ಗೌಡ್ರು ಅಂತ ಅಡ್ರೆಸ್ ಮಾಡಿಬಿಟ್ಟಿದ್ದಾರೆ ಅವ್ರ ವಿಡಿಯೋನಲ್ಲಿ. ಸಮೀರ್ ಗೌಡ್ರು ಅಂತ ಏನು ಕೇಳಿದ್ದಾರೆ ಅಂದರೆ ಅದ್ರ ಕಾಂಟೆಕ್ಸ್ಟ್ ಹೇಳ್ತೀನಿ ಕೇಳ್ರಿ. ಗೌಡ್ರು ಅಂತ ಯಾರನ್ನ ಕರೀತಾರೆ ಗೊತ್ತಾ? ಊರಿಗೆ ದೊಡ್ಡ ತಲೆ, ಹಿರಿತಲೆ, ಲೀಡರ್ಶಿಪ್ ಮಾಡೋರು, ಈ ಪಂಚಾಯತಿ ನ್ಯಾಯ ಮಾಡೋರು, ಇಂಥವ್ರನ್ನೆಲ್ಲ ಗೌಡ್ರು ಅಂತಾರೆ. ಇವಾಗ ನಮ್ಮ ಮನೆತನದ ಹೆಸರು ಅಷ್ಟೇ, ಪಾಲ್ದಾರ್ ಗೌಡ್ರು ಅಂತ. ನಮ್ಮೂರ್ಗೆ ಹೋಗ್ಬಿಟ್ಟು ಪಾಲ್ದಾರ್ ಗೌಡ್ರು ಮನೆ ಯಾವುದು ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ನಮ್ಮ ಮನೆ ತೋರಿಸ್ತಾರೆ. ಯಾಕಂದರೆ ನಮ್ಮ ಊರು ಅಂದರೆ ನಮ್ಮ ಆ್ಯನ್ಸೆಸ್ಟರ್ಸು, ತಾತ ಮುತ್ತಾತನ ಕಾಲದವರು ಊರಿನ ಯಜಮಾನಿಕೆ ಮಾಡ್ತಾಯಿದ್ರು, ಈ ಪಂಚಾಯತಿ ನ್ಯಾಯ ಮಾಡೋದು ಅದು ಇದು. ಸೊ ಗೌಡ್ರು ಅಂತ ಆ ಕಾಂಟೆಕ್ಸ್ಟಲ್ಲಿ ಕರೀತಾರೆ. This is not a by caste ಗೌಡ್ರು ಅಂತ ಕರೆಯೋದು ಬೇರೆ, ಈ ಗೌಡ್ರು ಬೇರೆ. ಸೊ ಈ ಕಾಂಟೆಕ್ಸ್ಟಲ್ಲಿ ಸಮೀರ್ ಅವ್ರು ಹೇಳಿರೋದು ಊರಿಗೆ ಹಿರಿತಲೆ, ದೊಡ್ಡ ತಲೆ, ಅದಕ್ಕೆ ಗೌಡ್ರು, ಊರು ಗೌಡ್ರು ಅಂತ ಕರೆದಿರೋದು ಅದರಲ್ಲಿ. ಸೊ ಇಲ್ಲಿ ಏನಾಗ್ಬಿಟ್ಟಿದೆ, ಇದು ತುಂಬ ಜನ ಇವರು ಬೈ ಕ್ಯಾಸ್ಟೇ ಗೌಡ್ರು ಅನ್ಕೊಂಬಿಟ್ಟವ್ರೆ, ಏನೇನೋ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ತಾ ಇದೆ. ಸೊ ನಾವು ಇವ್ರನ್ನ ಗೌಡ್ರು ಅಂತ ಕರೆಯೋದು ಬೇಡ, ದೊಡ್ಡವರು ಅಂತ ಕರೆಯೋಣ. ಯಾಕಂದರೆ ವಯಸ್ಸಲ್ಲೂ ದೊಡ್ಡವರು, ಅವ್ರ ಪೊಸಿಷನ್ನಲ್ಲೂ ದೊಡ್ಡವರು, ದೊಡ್ಡವರು ಅಂತ ಕರೆಯೋಣ. ಸೊ ಈ ದೊಡ್ಡವರು ಆ್ಯಕ್ಚುಲಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದೀವಿ, ನಮಗೆ ಹತ್ರನೇ ದೊಡ್ಡವರು. ಯಾಕಂದರೆ ನಮ್ಮ ತಂದೆಯ ಕ್ಲೋಸ್ ಫ್ರೆಂಡ್ಸು ಉಜಿರೆ ಬೆಳ್ತಂಗಡಿನಲ್ಲಿದ್ದಾರೆ. ನಾವು ಚಿಕ್ಕ ವಯಸ್ಸಿಂದನೂ ಧರ್ಮಸ್ಥಳ, ಉಜಿರೆ ಬೆಳ್ತಂಗಡಿ ಏನು ಹೊಸದೇನಲ್ಲ ನಮಗೆ. ನಾನು ಸುಮಾರು ಸರಿ ನಮ್ಮ ವ್ಲಾಗ್ಸಲ್ಲೂ ಹೇಳ್ಕೊಂಬಂದಿದ್ದೀನಿ. ನಮ್ಮ ಹುಲಿ ಕಾಲದಲ್ಲೂ, ಹುಲಿ ಟೈಮಿಂದನೂ ಧರ್ಮಸ್ಥಳಕ್ಕೆ ಹೋಗೋದೆಲ್ಲ ವ್ಲಾಗ್ ಮಾಡಿದ್ದೀನಿ. ಹುಲಿನಲ್ಲಿ ಹೋಗಿದ್ದೀನಿ, ಎಷ್ಟೊಂದು ನಮ್ಮ ಗಜಾನಲ್ಲಿ ಹೋಗಿದ್ದೀನಿ. ಪ್ರತಿ ವರ್ಷ ಬೇಜಾರಾದಾಗೆಲ್ಲ ಹೋಗ್ತಾ ಇರ್ತೀವಿ, ಪ್ರತಿ ವರ್ಷ ಹೋಗ್ತಾ ಇರ್ತೀವಿ. ಅಲ್ಲಿನ ನಮ್ಮ ತಂದೆ ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳಿದ್ನಲ್ಲ, ಅವ್ರು ನಮ್ಗೆ ತುಂಬ ಬೇಕಾದವರು, ಎಲ್ಲ ಜೈನರು. ನಮಗೆ ತುಂಬ ಇಷ್ಟ ಆ ಜನ ಅಂದರೆ, ಅವ್ರು ಟ್ರೀಟ್ ಮಾಡೋ ರೀತಿ, ಅವರು ಅತಿಥಿಗಳನ್ನ ಹೆಂಗೆ ಟ್ರೀಟ್ ಮಾಡ್ತಾರೆ ಅಂದರೆ ನಮಗೆ ನಮ್ಮ ಮೇಲೆ ಬೇಜಾರಾಗ್ಬಿಡ್ಬೇಕು. ಇವ್ರೇನಾದರೂ ನಮ್ಮ ಮನೆಗೆ ಬಂದರೆ ನಾವು ಈ ಥರ ನೋಡ್ಕೊಳಕ್ಕಾಗುತ್ತಾ ಇಲ್ವಾನಪ್ಪ ಇವ್ರನ್ನ ಅಂತ ಆ ಥರ ಒಂಥರ ಬೇಜಾರಾಗ್ಬಿಡುತ್ತೆ ನಮ್ಮ ಮೇಲೆ. ಸೊ ನಮಗೆ ಅವ್ರ ಮುಖಾಂತರ ಈ ದೊಡ್ಡವರು ಅಷ್ಟೇ ಪರಿಚಯ ಇದ್ದಾರೆ. ಇನ್ಫ್ಯಾಕ್ಟ್ ನಿಮ್ಗೆ ಅದನ್ನು ಹೇಳ್ಬಿಡ್ತೀನಿ, ನನ್ನ ಮದುವೆ ಆಗಿದ್ದು ಧರ್ಮಸ್ಥಳದಲ್ಲೇ, ನನ್ನ ಮದುವೆ ಫಸ್ಟ್ ಕಾರ್ಡ್ ಕೊಟ್ಟಿದ್ದು ದೊಡ್ಡವ್ರಿಗೇನೆ. So I don't mean to say that ನಮಗೆ ದೊಡ್ಡವ್ರು ಕ್ಲೋಸು, ಅದಕ್ಕೆ ನಾನು ಅವ್ರ ಬಗ್ಗೆ ಮಾತಾಡಲ್ಲ, ಆ ಥರ ಎಲ್ಲ ಏನಿಲ್ಲ ಗುರು. ನಮ್ಮ ಎಂಡ್ ಆಫ್ the day ನ್ಯಾಯ ನ್ಯಾಯನೇ, ಯಾರಿಗೆ ಆದ್ರೂ ಅದು ಯಾರೇ ಇರಲಿ, ನಾವು ನ್ಯಾಯದ ಪರನೇ ನಿಲ್ಲೋದು. ಈಗ ಸೇಫ್ ಗಾರ್ಡ್ ಮಾಡೋದಕ್ಕೆ ಇವ್ರು ಯಾರು? ಪೊಲೀಸವ್ರು ನೆಟ್ಟಿಗೆ ಅವ್ರು ಇನ್ವೆಸ್ಟಿಗೇಷನ್ ಮಾಡಿದಿದ್ರೆ, ಟೈಮ್ ಕರೆಕ್ಟಾಗಿ ಅಲ್ಲಿ ಏನೇನು ಪ್ರೊಸೀಜರ್ ಮಾಡಬೇಕಾಗಿತ್ತು ಅದೆಲ್ಲ ಮಾಡಿದಿದ್ರೆ, ದೊಡ್ಡವರು ಏನು ಮಾಡೋಕ್ಕಾಗಲ್ಲ, ಅವ್ರಿಗಿಂತ ದೊಡ್ಡವರು ಏನು ಮಾಡೋಕ್ಕಾಗಲ್ಲ. ಇದರಲ್ಲಿ ಕೆಲಸ ಮಾಡಬೇಕಾಗಿದ್ದವ್ರು ಕರೆಕ್ಟಾಗಿ ಮಾಡಬೇಕಾಗಿತ್ತು. ಈ ಇಡೀ ಸಿಸ್ಟಮ್ಮೇ ಒಂಥರ ಸೆಲ್ಔಟ್ ಸಿಸ್ಟಮ್ ಆಗಿಬಿಟ್ಟಿದೆ. ಫಸ್ಟ್ ಲೈನ್ ಸೋಲ್ಜರ್ಸಿ ಪೊಲೀಸವರು ಫಸ್ಟ್ ಇವ್ರನ್ನ ಕೊಂಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಇವ್ರು ಕೊಂಡ್ಕೊಳಕ್ಕಾಗ್ತಿಲ್ವ, ಅವ್ರ ಮೇಲೆ ಇರೋರ್ನ ಕೊಂಡ್ಕೋತಾರೆ. ಅವರು ಬಗ್ತಾ ಎಲ್ಲ ಹೋಯ್ತು, ಕೋರ್ಟ್ಗೆ ಹೋಗೇ ಬಿಡ್ತು ಅಂತಲೇ ಇಟ್ಕೊಳ್ಳೋಣ, ಕೋರ್ಟಲ್ಲಿ ಜಡ್ಜ್ನ ಕೊಂಡ್ಕೋತಾರೆ. ಅಲ್ಲೂ ನಡೀತಾ ಇಲ್ವಾ, ಗೌರ್ಮೆಂಟ್ ಹತ್ರಕ್ಕೆ ಹೋಗ್ತಾರೆ, ಗೌರ್ಮೆಂಟಿಂದ ಪ್ರೆಷರ್ ಹಾಕ್ಸ್ತಾರೆ. ಅದು ಒಂದೊಂದಲ್ಲ ಗುರು, ದುಡ್ಡು ಹಿಡಿದ್ರೆ ನೀನು ಏನು ಬೇಕಾದ್ರೂ ಮಾಡ್ಬೋದು. ಈ ಲೈನ್ ಆಫ್ ಡಿಫೆನ್ಸಲ್ಲಿ ಯಾರಾದರೂ ಒಬ್ಬ ಸೇಲ್ ಆಗೇ ಆಗ್ಬಿಡ್ತಾನೆ, ಯಾಕಂದರೆ ಎಲ್ಲರೂ ಸಾಚಾಗಳು ಏನು ಇರಲ್ಲ ಇಲ್ಲಿ. ಸೊ ಈ ಸಿಸ್ಟಮ್ಮೇ ಇಂಥ ಕರಪ್ಟ್ ಸಿಸ್ಟಮ್ ಇದ್ದಾಗ ಈ ನ್ಯಾಯ ಎಲ್ಲಿಂದ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? ಫಸ್ಟ್ ಆಫ್ ಆಲ್ ನಾನು ಹೇಳಿದ್ನಲ್ಲ, ಇಲ್ಲಿ ನಮ್ಮ ಜನಸಾಮಾನ್ಯರಿಗೆ ಮಾತಾಡೋಕ್ಕೆ ಬಿಟ್ಟು ಬೇರೆ ಏನೂ ಮಾಡೋಕ್ಕಂತೂ ಆಗಲ್ಲ. ಪವರ್ ಇಲ್ಲ ನಮಗೆ, ಅಥಾರಿಟಿ ಇಲ್ಲ. ಕೋರ್ಟು, ಕಾನೂನು, ಲಾ ಸಿಸ್ಟಮ್ಮು ಇದಕ್ಕೆ ಮಾತ್ರನೇ ಅಥಾರಿಟಿ ಇರೋದು. So when that itself is failing to do its work, ನಾವು ನೀವು ಏನು ಮಾತಾಡೋದು ಇದ್ರ ಬಗ್ಗೆ? ಏನಂತ ಮಾಡೋದು ಹೇಳ್ರಿ ಇವಾಗ? ಏನು ಪ್ರೊಟೆಸ್ಟ್ ಮಾಡಬೇಕಾ? ಇದೇನು ಹೊಸದಾ? 12 ವರ್ಷದಿಂದನೂ ಮಾಡ್ಕೊಂಬರ್ತಾನೆ ಅವರೇ ಪ್ರೊಟೆಸ್ಟು. ಗೌರ್ಮೆಂಟು ಇದ್ರ ಬಗ್ಗೆ ಕಂಪ್ಲೀಟಾಗಿ ತಲೆ ಕೆಡಿಸ್ಕೊಳೋದೇ ಬಿಟ್ಬಿಟ್ಟಿದೆ. ಗೌರ್ಮೆಂಟ್ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಮೊನ್ನೆ ನೋಡಿದ್ರಿ ನೀವು ನಮ್ಮ ಸಿದ್ದರಾಮಯ್ಯ ಅವ್ರದ್ದು ಮತ್ತು ಇನ್ನೊಬ್ಬರು ಹೋಮ್ ಮಿನಿಸ್ಟರ್ ಅವ್ರದ್ದು ಸ್ಟೇಟ್ಮೆಂಟ್ಗಳೆಲ್ಲ. They don't want to involve in this. ಗೌರ್ಮೆಂಟ್ಗೆ ಇದರಲ್ಲಿ ಸಂಬಂಧನೇ ಇಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ. This is in public domain. ಅವ್ರ ಪರ ವಿರೋಧಿಗಳು ಇದ್ದೇ ಇರ್ತಾರೆ, ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ನೀವು ಮಾತಾಡ್ಕೊಳ್ರಿ ಅಂತ ಡೈರೆಕ್ಟಾಗಿ ಅವರೇ ಹೇಳ್ಬಿಟ್ಟಿದ್ದಾರೆ. ಸೊ ಮಾತಾಡೋದು ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ ನಾವು? ಜಾಸ್ತಿ ಏನಾದರೂ ಮಾಡೋಕ್ಕೋಯ್ತು ಅಂದರೆ ನಮ್ಮ ಮೇಲೂ ಲಾಠಿ ಚಾರ್ಜ್ ಮಾಡ್ತಾರೆ, ನಮ್ಮ ಮೇಲೂ ಕೇಸ್ಗಳಾಗ್ತಾರೆ, ಜೈಲಲ್ಲಿ ಕೂರಿಸ್ತಾರೆ ಅಷ್ಟೇ. ಸೊ ಅದೇನೇ ಇರಲಿ, ಈ ಕೇಸಲ್ಲಿ ಏನು ಮಾಡ್ಬೋದು ನಾವು ಅಂದರೆ ದೇವ್ರಿಗೆ ಬಿಟ್ಬಿಡ್ಬೇಕಷ್ಟೇ. ಇದು ಮನುಷ್ಯನಿಗೆ ಮೀರಿದ್ದ ಒಂದು ಘಟನೆ ಇದು, ಮನುಷ್ಯನ ಕೈಯಲ್ಲಿ ಏನೂ ಇಲ್ಲ ಇಲ್ಲಿ ಮಾಡೋದಕ್ಕೆ. ಸೊ ಇದಕ್ಕೇನಾದರೂ ಮಾಡೋಂಗಿದ್ರೆ, ನ್ಯಾಯ ಮಾಡೋಂಗಿದ್ರೆ ಆ ದೇವರೇ ಮಾಡಬೇಕು. ಆಮೇಲೆ ಸುಮ್ಮನೆ ಈ ಸಮೀರ್ ಅವ್ರಿಗೆ ಹೇಟ್ರೆಡ್ ತರ್ಸೋದಕ್ಕೆ ಏನೇನೋ ಮಾತಾಡೋಕ್ಕೆ ಟ್ರೈ ಮಾಡೋದು, ಹೆಂಗೆಂಗೋ ಡೈವರ್ಟ್ ಮಾಡೋಕ್ಕೆ ನೋಡೋದು. ಅವ್ನು ಮುಸ್ಲಿಮು, ಅದಕ್ಕೆ ಹಿಂದೂಗಳ ಬಗ್ಗೆ ಮಾತಾಡ್ತಾವನೆ, ಹಿಂದೂ ದೇವಸ್ಥಾನದ ಬಗ್ಗೆ ಮಾತಾಡ್ತಾವನೆ. ಸ್ವಾಮಿ, ಅವ್ನು ಇಲ್ಲಿ ಯಾರ ಬಗ್ಗೆನೂ ಮಾತಾಡಿಲ್ಲ. ಅಲ್ಲಿ ಸತ್ತೋಗಿರೋ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ಮಾತ್ರನೇ ಮಾತಾಡಿರೋದು. ಇಲ್ಲಿ ಯಾವ ದೇವಸ್ಥಾನದ ಬಗ್ಗೆನೂ ಮಾತಾಡಿಲ್ಲ, ಯಾವ ಹಿಂದೂಗಳ ಬಗ್ಗೆನೂ ಮಾತಾಡಿಲ್ಲ, ಯಾವ ಜೈನರ ಬಗ್ಗೆನೂ ಮಾತಾಡಿಲ್ಲ. ಸೊ ಸುಮಾರು ಜನ ಇದನ್ನು ಹೆಂಗೆಂಗೋ ತಿರ್ಚಕ್ಕೆ ನೋಡ್ತವ್ರೆ. ಏನು ಹಿಂದೂ ಮುಸ್ಲಿಮು? ನಾನು ನಮ್ಮ ಮುಸ್ಲಿಂ ಫ್ರೆಂಡ್ಸ್ ಎಲ್ಲ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೀವಿ, ಏನು ಗುರು ಅದರಲ್ಲಿ? ಎಂಡ್ ಆಫ್ the day ನಾನು ಮನುಷ್ಯನೇ, ಅವರು ಮನುಷ್ಯರೇ. ಇದರಲ್ಲಿ ಏಂತಕ್ಕೆ ಈ ಜಾತಿ ಧರ್ಮ ಇವೆಲ್ಲ ತೊಗೊಂಬರ್ತೀರ ನೀವುಗಳು? ಇನ್ನು ಯಾವ ಕಾಲದಲ್ಲಿ ಅವರು ಕೆಲವು ಜನ ಅಂತೂ. ಆಮೇಲೆ ಧರ್ಮಸ್ಥಳದ ಬಗ್ಗೆ ಮಾತಾಡೋದು. ಸೊ ಇದು ಒಬ್ಬೊಬ್ಬರಿಗೆ ಒಂದೊಂದು ಥರ ಪೋಟ್ರೆ ಆಗ್ತಾಯಿದೆ. ನನ್ನ ಫ್ರೆಂಡ್ಸೇ ಕೆಲವರು, ಏನೋ ಮಚ್ಚ ನಾನು ಧರ್ಮಸ್ಥಳ ಅಂದರೆ ಏನೋ ಅಂದ್ಕೊಂಬಿಟ್ಟಿದ್ದೆ ಇಷ್ಟು ವರ್ಷ, ನಾನು ಎಷ್ಟು ಪಾಸಿಟಿವ್ ಫೀಲಿಂಗಲ್ಲಿ ಹೋಗ್ತಿದ್ದೆ, ಹೆಂಗೋ ಮಚ್ಚ ಇದೆಲ್ಲ ಗೊತ್ತಾದ್ಮೇಲೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಗುರು, ಈ ಧರ್ಮಸ್ಥಳಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಗುರು. ನೀವು ಅದು ಆ ಥರ ಏನಾದ್ರು ಯಾರನ್ನ ತಲೆಯಲ್ಲಿ ಹಿಡ್ಕೊಂಡಿದ್ರೆ ತಲೆಯಿಂದ ಫಸ್ಟು ತೆಗೆದಾಕಿ. ಧರ್ಮಸ್ಥಳ is beyond everything. ಇದಕ್ಕೆ ಧರ್ಮಸ್ಥಳಕ್ಕೆ ಲಿಂಕ್ ಮಾಡೋಕೆ ಹೋಗಬೇಡಿ ನೀವು. ಸಾವಿರಾರು ಕುಟುಂಬ ಬದುಕ್ತಾ ಇದೆ ಅದನ್ನ ನಂಬಿಕೊಂಡು, ಅಲ್ಲಿ ಕೆಲಸ ಮಾಡೋರಾಗಲಿ, ಕೋಟ್ಯಾಂತರ ಭಕ್ತರು ಧರ್ಮಸ್ಥಳದ ಮೇಲೆ ನಂಬಿಕೆ ಇಟ್ಕೊಂಡು ಅವಾಗವಾಗ ವಿಸಿಟ್ ಮಾಡ್ತಾರೆ ಧರ್ಮಸ್ಥಳನ, ಒಂದು ಪೀಸ್ ಆಫ್ ಮೈಂಡು, ಒಂದು ಪಾಸಿಟಿವ್ ಎನರ್ಜಿಗೆ. ಸೊ ಇಲ್ಲ ಮಂಜುನಾಥೇಶ್ವರನ ಮೇಲೆ ಡೌಟ್ ಪಡೋದು, ಧರ್ಮಸ್ಥಳದ ಮೇಲೆ ಡೌಟ್ ಪಡೋದು, ಇದೆಲ್ಲ ಫಸ್ಟು ನೀವು ತಲೆಯಿಂದ ತೆಗೆದಾಕಿ. ಇದಕ್ಕೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ. ನಮಗೆ ಇವತ್ತಿಗೂ ಧರ್ಮಸ್ಥಳದ ಮೇಲೆ ಒಂದು ಕೂದಲಷ್ಟು ಭಕ್ತಿ ಕಮ್ಮಿ ಆಗಿಲ್ಲ, ಆಗೋದೂ ಇಲ್ಲ. ಬಟ್ ಈ ದೊಡ್ಡವರು ದೊಡ್ಡವ್ರ ಮನೆಯವ್ರು ಹಿಂಗೆ ಹಂಗೆ ಅದೆಲ್ಲ ನಾನು ಜನಕ್ಕೆ ಬಿಟ್ಬಿಡ್ತೀನಿ. ಸೊ ನಾನು ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ನಾವಿಲ್ಲಿ ಯಾರ ಪರನೂ ಅಲ್ಲ, ವಿರೋಧಿನೂ ಅಲ್ಲ, ನಾವು ನ್ಯಾಯದ ಪರ ಅಷ್ಟೇ. ನ್ಯಾಯ ಸಿಗೋಕ್ಕೆ ಏನು ಬೇಕು ಹೇಳ್ರಿ, ಅದನ್ನು ಮಾಡೋಣ. ಆ ದೇವರಲ್ಲಿ ಕೇಳ್ಕೊಳ್ಳೋಣ, ಆದಷ್ಟು ಬೇಗ ಇದಕ್ಕೊಂದು ಫುಲ್ ಸ್ಟಾಪ್ ಸಿಕ್ಕಲಿ, ನ್ಯಾಯ ಸಿಕ್ಕಿ ಸೌಜನ್ಯ ಅವರ ಆತ್ಮಕ್ಕೆ ಶಾಂತಿ ಆಗಲಿ ಅಂತ ಕೇಳ್ಕೊಳ್ಳೋಣ. ಇದಕ್ಕೆ ಮೇಲೆ ಆ ದೇವ್ರಿಗೆ ಬಿಟ್ಟಿದ್ದು. ಸರಿ ಡಾರ್ಲಿಂಗ್ಸ್, ಸಿಗೋಣ ಮುಂದಿನ ವೀಡಿಯೋಲಿ. ಬಾಯ್.